ಜಗನ್ಮಾತಾ ಅಕ್ಕಮಹಾದೇವಿ ಮಠದ 57ನೇ ವಾರ್ಷಿಕೋತ್ಸವ ಹಾಗೂ 16ನೇ ಶರಣೋತ್ಸವ ಏಪ್ರಿಲ್ 13 ಮತ್ತು 14, 2025ರಂದು ಮುಂಜಾನೆ 10:30ಕ್ಕೆ ಜಗನ್ಮಾತಾ ಅಕ್ಕಮಹಾದೇವಿ ಆಶ್ರಮ, ಉಳುವಿ ರಸ್ತೆ, ಧಾರವಾಡದಲ್ಲಿ ನಡೆಯಲಿದೆ ಎಂದು ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವಧರ್ಮ ಪೀಠ, ಕೂಡಲ ಸಂಗಮ ಇವರು ಹೇಳಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಧಾರವಾಡ ನಗರದಲ್ಲಿ 55 ವರ್ಷಗಳ ಹಿಂದೆ ಜಗನ್ಮಾತಾ ಅಕ್ಕ ಮಹಾದೇವಿ ಅನುಭವ ಪೀಠವನ್ನು ಸ್ಥಾಪನೆ ಮಾಡಿ ಇಲ್ಲಿವರೆಗೂ ಸಾಕಷ್ಟು ಕಾರ್ಯವನ್ನ ಮಾಡ್ಕೊಳ್ತಾ ಬಂದ್ರು. ಅದರ ಜೊತೆ ಜೊತೆನೆ ಒಂದು ಶರಣೋತ್ಸವ, ವರ್ಷಕ್ಕೆ ಒಂದು ಶರಣೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂತ 16 ವರ್ಷಗಳ ಹಿಂದೆ ನಮ್ಮ ರಾಷ್ಟ್ರೀಯ ಬಸವದಳ ಧಾರವಾಡ ನಗರದ ಶರಣರು ಹೇಳಿದಾಗ ಪರಮ ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರು 16 ವರ್ಷದ ಹಿಂದೆ ಅದನ್ನ ಶರಣೋತ್ಸವ ಅಂತ ಪ್ರಾರಂಭ ಮಾಡಿದ್ರು. ಅದನ್ನು ನಿರಂತರವಾಗಿ ಅಲ್ಲಿ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷನೂ ನಾವು ಈ ಅಕ್ಕ ಮಹಾದೇವಿ ಮಠ ಆಗಿರೋದ್ರಿಂದ ವಾರ್ಷಿಕೋತ್ಸವವನ್ನು ಕೂಡ ಮಾಡ್ತಾ ಇದ್ದೀವಿ. ಅದರ ಜೊತೆ ಜೊತೆನೆ ಶರಣೋತ್ಸವವನ್ನು ಕೂಡ ಮಾಡ್ತಾ ಇದ್ದೀವಿ. ಪೀಠಾರೋಹಣದ್ದು ಅಂದಾಗ ಪೀಠಾರೋಹಣ ಪ್ರಾರಂಭ ಆಗಿದ್ದು 1970ನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು. ಇಲ್ಲಿಗೆ ಸರಿಯಾಗಿ 55 ವರ್ಷ ಪೀಠಾರೋಹಣದ ಕಾರ್ಯಕ್ರಮ ಮತ್ತು ಶರಣೋತ್ಸವ 16 ವರ್ಷದ ಶರಣೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲನೆಯ ಪೀಠಾಧ್ಯಕ್ಷೆ ಪರಮ ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರಿದ್ರು. ಅದರ ನಂತರ ಪರಮ ಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರು ಅವರು ಮಾಡಿದ್ರು. ಅವರು ಬಸವಧರ್ಮ ಪೀಠದ ಅಧ್ಯಕ್ಷರಾಗಿದ್ರು. ಅವರು ಲಿಂಗೈಕ್ಯರಾದ ನಂತರ ಪರಮ ಪೂಜ್ಯ ಮಾತಾಜಿ ಬಸವಧರ್ಮ ಪೀಠದ ಅಧ್ಯಕ್ಷೆ ಆದ ನಂತರ ನನಗೆ ಆ ಪೀಠಾರೋಹಣವನ್ನು ಮಾಡಿದ್ರು. ಇಲ್ಲಿ ನಾನು ಕೂಡ ಕೆಲವು ವರ್ಷಗಳವರೆಗೂ ಸಾಧನೆಯನ್ನು ಮಾಡಿದೆ. ನಂತರ ಪರಮ ಪೂಜ್ಯ ಮಾತಾಜಿ ಅವರು 19ನೇ ಇಸ್ವಿಯಲ್ಲಿ ಅವರು ಲಿಂಗೈಕ್ಯರಾದ ನಂತರ ಮತ್ತೆ ನಾವು ಬಸವಧರ್ಮ ಪೀಠದ ಪೀಠಾರೋಹಣ ಕಾರ್ಯವನ್ನ ನನಗೆ ಮಾಡಿದ ನಂತರ ಪರಮ ಪೂಜ್ಯ ಜಗದ್ಗುರು ಜ್ಞಾನೇಶ್ವರಿ ಮಾತಾಜಿಯವರನ್ನ ಇಲ್ಲಿ ಪೀಠಾರೋಹಣವನ್ನ ನಾವು ಮಾಡಿದ್ವಿ. ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ ಮತ್ತು ಮುಂದೆ ಹೀಗೆ ಮುಂದುವರಿತಾ ಇದೆ. ಈ ವರ್ಷ ಬಹಳ ವಿಶೇಷವಾದಂತ ಇಲ್ಲಿ ಕಾರ್ಯಕ್ರಮವನ್ನು ನಡೀತಾ ಇದೆ. ಏನಂದ್ರೆ, ಹೋದ ವರ್ಷನೇ ಬಸವಾತ್ಮಾಜೆ ಮಾತಾಜಿಯವರ ಹೆಸರಿನಿಂದ ಒಂದು ಮ್ಯೂಸಿಯಂ ಅನ್ನ ಉದ್ಘಾಟನೆ ಮಾಡಿದ್ವಿ. ಈಗ ಮತ್ತೆ ಕೆಲವು ಫೋಟೋಗಳನ್ನ ರಾಣಿಯರದು ಮತ್ತು ಅಕ್ಕ ಮಹಾದೇವಿ ತಾಯಿಯವರದು, ಬೇರೆ ಬೇರೆ ಇವ್ರದೆಲ್ಲ ಫೋಟೋವನ್ನ ಕೆಳಗೆ ಮತ್ತೆ ಅವರು ಬರ್ಸಿರುವುದರಿಂದ ಈ ವರ್ಷನೂ ಕೂಡ ಜಗನ್ಮಾತಾ ಮಾತಾಜಿಯವರ ಒಂದು ಹೆಸರಿನಿಂದ ಆಗಿರುವಂತಹ ಇಲ್ಲಿ ಮ್ಯೂಸಿಯಂ ಅನ್ನ ಈ ಸರ್ತಿನೂ ಕೂಡ ಉದ್ಘಾಟನೆ ಮಾಡ್ತಾ ಇದೀವಿ. ಬಹಳ ಸುಂದರವಾಗಿ ಇದು ಬಂದಿದೆ. ನೀವೆಲ್ಲರೂ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಈ ವರ್ಷ 13 ಮತ್ತು 14 2 ದಿವಸ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಪ್ರಾರಂಭ ಆಗೋದು 13ನೇ ತಾರೀಕು ನಾವು ಉದ್ಘಾಟನೆ ಮಾಡಿ ಪ್ರಾರಂಭ ಮಾಡ್ತಾ ಇದೀವಿ ಮತ್ತು 14ನೇ ತಾರೀಕು ಪೀಠಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಹುಬ್ಬಳ್ಳಿ, ಧಾರವಾಡ ಶರಣರೆಲ್ಲ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗಿಯಾಗಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಿಳ್ಕೊಂಡು ಹೇಳಿ ನಾನು ಏನಂದ್ರೆ ನಿಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಅಧಿಕ ಅಧಿಕ ಸಂಖ್ಯೆಯಲ್ಲಿ.
ನಂತರ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿಯವರು, ಪೀಠಾಧ್ಯಕ್ಷರು, ಜಗನ್ಮಾತಾ ಅಕ್ಕಮಹಾದೇವಿ ಅನುಭವ ಪೀಠ ಧಾರವಾಡ ಮಾತನಾಡಿ, ದಿನಾಂಕ 13 ಬೆಳಗ್ಗೆ 10:30ಕ್ಕೆ ಶರಣೋತ್ಸವದ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಶರಣ ಬಂಧುಗಳು ಆಗಮಿಸುವಂತೆ ವಿನಂತಿಸಿಕೊಂಡರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ವೀಕ್ಷಕ ಬಾಂಧವರೇ, ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳು. ಅಕ್ಕ ಮಹಾದೇವಿ ಮಠದ 56ನೆಯ ಶರಣೋತ್ಸವ ಹೋಯ್ತು ಬಿಡ್ರಿ ಮತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಾಂಧವರೇ, ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳು. ಅಕ್ಕ ಮಹಾದೇವಿ ಮಠದ 57ನೆಯ ವಾರ್ಷಿಕೋತ್ಸವ ಸಮಾರಂಭ ಹಾಗೂ 16ನೆಯ ಶರಣೋತ್ಸವ ಕಾರ್ಯಕ್ರಮ ಇದು ಅಕ್ಕ ಮಹಾದೇವಿ ಜಯಂತಿಯಂದು ನಡೆಯಲಿದೆ. ಇದೇ ಏಪ್ರಿಲ್ 13 ಮತ್ತು 14ರಂದು, 13ನೇ ತಾರೀಕು ಮತ್ತು 14ನೇ ತಾರೀಕು ಪೀಠಾರೋಹಣ ಇರುವುದರಿಂದ ತಾವೆಲ್ಲರೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗಿಗಳಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿಯವರು, ಪೀಠಾಧ್ಯಕ್ಷರು, ಅಕ್ಕ ನಾಗಾಲಿಂಬಿಕಾ ಯೋಗಪೀಠ ಉಳುವಿ ಇವರು ಮಾತನಾಡಿ, ರವಿವಾರ 13ರಂದು ಶರಣೋತ್ಸವದ ಉದ್ಘಾಟನೆ ನಡೆಯಲಿದೆ. ಸೋಮವಾರ 14 ಬೆಳಗ್ಗೆ 10:30ಕ್ಕೆ ಅಕ್ಕ ಮಹಾದೇವಿ ಅನುಭವ ಪೀಠದ ಪೀಠಾರೋಹಣ ಜಗದ್ಗುರು ಮಾತೆ ಜ್ಞಾನೇಶ್ವರಿಯವರು ಮಾತಾಜಿಯವರಿಗೆ ನಡೆಯುವುದು. ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವಧರ್ಮ ಪೀಠ ಕೂಡಲ ಸಂಗಮ ವಹಿಸುವರು. ಇನ್ನು ಅಧ್ಯಕ್ಷತೆಯನ್ನ ಪೂಜ್ಯ ಶ್ರೀ ಚನ್ನ ಬಸವಾನಂದ ಸ್ವಾಮೀಜಿ, ಶಿವಪುರ ಉಳುವಿ ವಹಿಸುವರು ಎಂದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿಯ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾರಣ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಸರ್ವ ಶರಣರಿಗೆ ಶರಣು ಶರಣಾರ್ಥಿ. ಧಾರವಾಡ ಉಳವಿ ರಸ್ತೆಯಲ್ಲಿರುವ ಜಗನ್ಮಾತಾ ಅಕ್ಕಮಹಾದೇವಿ ಆಶ್ರಮದಲ್ಲಿ ಪ್ರತಿ ವರ್ಷದಂತೆ ಶರಣೋತ್ಸವ ಕಾರ್ಯಕ್ರಮ, 16ನೆಯ ಶರಣೋತ್ಸವ ಕಾರ್ಯಕ್ರಮ ಇದೇ ತಿಂಗಳು ದಿನಾಂಕ 13, 14ರಂದು ಭವ್ಯವಾದ ಸಭಾಮಂಟಪದಲ್ಲಿ ಜಗದ್ಗುರು ಮಾತೆ ಗಂಗಾದೇವಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಜರುಗ್ತಾ ಇದೆ. ಜಗನ್ಮಾತಾ ಅಕ್ಕಮಹಾದೇವಿ ಆಶ್ರಮ ಇದು ವಿಶ್ವಸ್ತ ಸಂಸ್ಥೆಯಾಗಿ ಮಹಿಳೆಯರು ಮಹಿಳೆಯರಿಗಾಗಿ ಸ್ಥಾಪನೆ ಮಾಡಿರುವ ಮಹಿಳಾ ಜಗದ್ಗುರು ಪೀಠ. ಮೊದಲನೆಯ ಒಂದು ಪೀಠಾಧಿಕಾರಿಗಳು ಮಹಿಳಾ ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು, ಎರಡನೆಯ ಒಂದು ಪೀಠಾಧಿಕಾರಿಗಳು ಮಾತೆ ಗಂಗಾದೇವಿಯವರು, ಮೂರನೆಯ ಪೀಠಾಧಿಕಾರಿಗಳು ಮಾತೆ ಜ್ಞಾನೇಶ್ವರಿ ಮಾತಾಜಿಯವರು. ಮತ್ತು ಜ್ಞಾನೇಶ್ವರಿ ಮಾತಾಜಿಯವರ ಒಂದು ಪೀಠಾರೋಹಣ ಕಾರ್ಯಕ್ರಮವೂ ಕೂಡ 14ನೇ ತಾರೀಕು ನೆರವೇರ್ತಾ ಇದೆ. ಆತ್ಮೀಯ ಶರಣಬಂಧುಗಳೇ, ಇಂತಹ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನುವ ಶರಣ ಸಿದ್ದರಾಮೇಶ್ವರರು ನುಡಿಯಂತೆ ಮಾತೆ ಮಹಾದೇವಿಯವರು ಕೇವಲ ಮಹಿಳೆಯಾಗಿ ಅಷ್ಟೇ ಅಲ್ಲ, ಸಾಹಿತಿಗಳಾಗಿ, ಗುರುವಾಗಿ, ಸಮಾಜ ಸೇವಕರಾಗಿ, ಸಾಹಿತಿಗಳಾಗಿ ಅಷ್ಟೇ ಅಲ್ಲ, ಮಹಿಳೆಯರ ಉನ್ನತಿಗಾಗಿ ತಮ್ಮ ಒಂದು ಶ್ರಮವನ್ನ ಸಾಹಿತ್ಯದ ರಂಗದಲ್ಲಿ ತಾವು ಸೇವೆಯನ್ನು ಮಾಡಿದಷ್ಟೇ ಅಲ್ಲ, ಮುಂದೆ ಬರ್ತಕ್ಕಂಥ ಮಹಿಳಾ ಅಭ್ಯರ್ಥಿಗಳಿಗೆ, ಸಾಧಕರಿಗೆ ಒಂದು ಪೀಠವನ್ನು ಸ್ಥಾಪನೆ ಮಾಡಿದರೆ ಅದೇ ಜಗನ್ಮಾತಾ ಅಕ್ಕಮಹಾದೇವಿ ಆಶ್ರಮ ಅನುಭವ ಪೀಠ ಅಂತಕ್ಕಂಥ ಒಂದು ಸ್ಥಾಪನೆ ಮಾಡಿ ನಮ್ಮೆಲ್ಲರಿಗೂ ಕೂಡ ಮಹಿಳಾ ಲೋಕಕ್ಕೆ ಕಿರೀಟಪ್ರಾಯವಾಗಿ ಮಾತಾಜಿಯವರು ಬಾಳಿ ಬದುಕಿ ಇವತ್ತ ಅವರು ನಮ್ಮ ಕಣ್ಣೆದುರಿಗೆ ಇರದೇ ಇದ್ರೂ ಕೂಡ ಮಹಿಳಾ ಜಗದ್ಗುರು ಪೀಠ ಅಂದ ತಕ್ಷಣನೇ ಇವತ್ತ ಮಹಿಳೆಯರಿಗೆ ಒಂದು ಹೆಚ್ಚಿನ ಒಂದು ಶಕ್ತಿಯನ್ನು ಬರುವಂತೆ ಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿಯರು ಮಾಡಿ ಹೋಗಿದ್ದಾರೆ. ಇದೀಗ 16ನೇ ಶರಣೋತ್ಸವ ಕಾರ್ಯಕ್ರಮ ಬಹಳ ಸಂತೋಷವಾಗಿ ನಾವೆಲ್ಲರೂ ಕೂಡ ಬಸವ ಭಕ್ತರು, ಶರಣ ಸಮಾಜದವರು, ಸದ್ಭಕ್ತರು ಸೇರಿ ಈ ಕಾರ್ಯಕ್ರಮವನ್ನ ನಾವು ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ಮಾಡೋಣ. ನೀವೆಲ್ಲರೂ ಕೂಡ ನಿಮ್ಮ ಸಹಾಯ ಸಹಕಾರ ಮತ್ತು ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಗಳಾಗಿ ಮಹಿಳಾ ಲೋಕಕ್ಕಷ್ಟೇ ಅಲ್ಲ, ವೀರ ವೀರಾಂಗಣಿ ತತ್ವ ಶಿಖಾಮಣಿಯಾಗಿರುವ ಅಕ್ಕ ಮಹಾದೇವಿ ಅನುಭವ ಪೀಠ, ಅಕ್ಕ ಮಹಾದೇವಿಯವರು ಇವತ್ತ ಮಹಿಳೆಯರಿಗಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿ ಬಾಳೆ ಬದುಕಿರ್ತಕ್ಕಂಥ 12ನೇ ಶತಮಾನದ ಜಗನ್ಮಾತಾ ಅಕ್ಕ ಮಹಾದೇವಿ ಹೆಸರಿನಲ್ಲಿ ಪೀಠವನ್ನು ಸ್ಥಾಪನೆಯಾಗಿದೆ. ಆದ್ದರಿಂದ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಗಳಾಗಿ, ಭಾಗ್ಯಶಾಲಿಗಳಾಗಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.